ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್ ಮೋಟಿವೇಶ್ನಲ್ ಸೆಲೆಬ್ರೇಟರ್. ನಾವು ಯಾವುದಾದ್ರೂ ಒಂದು ಕೆಲಸನ ಶುರು ಮಾಡಬೇಕು ಅಂದ್ಕೊಂಡ್ರೆ ಈ ಕೆಲಸ ಮಾಡೋದು ನಮಗೀಗ ಮನಸ್ಸಿಲ್ಲ ಅಂತಂದ್ಬಿಟ್ಟು ಆಮೇಲೆ ಮಾಡೋಣ ಅಥವಾ ನಾಳೆ ಮಾಡೋಣ ಅಂತ ಈ ರೀತಿ ನಾವು ಮುಂದೂಡ್ತಾನೆ ಇರ್ತೀರಿ. ಈ ರೀತಿ ಮುಂದೂಡ್ತಾ ಮುಂದೂಡ್ತಾ ಈ ಯಾವುದೇ ಒಂದು ಕೆಲಸನ ಮುಂದೂಡೋದು ನಮಗೆ ಹ್ಯಾಬಿಟ್ ಆಗಿಬಿಟ್ಟಿರುತ್ತೆ. ಈ ಹ್ಯಾಬಿಟಿಂದ ಹೊರಗಡೆ ಬರಬೇಕಂದ್ರೆ ಏನು ಮಾಡಬೇಕಂದ್ರೆ ನಾವೊಂದು ಟೂ ಮಿನಿಟ್ಸ್ ರೂಲ್ನ ಫಾಲೋ ಮಾಡಬೇಕು. ಏನು ಈ ಟೂ ಮಿನಿಟ್ಸ್ ರೂಲ್ ಅಂದರೆ, ನಾವು ಯಾವುದಾದ್ರೂ ಒಂದು ಕೆಲಸನ ಶುರು ಮಾಡಿದಾಗ ಆ ಕೆಲಸನ ನಾನು ಬರೀ ಎರಡೇ ನಿಮಿಷ ಮಾಡ್ತೀನಿ ಅಂತಂದ್ಬಿಟ್ಟು ನೀವು ಡಿಸೈಡಾಗಿ ಆ ಕೆಲಸನ ಶುರು ಮಾಡಬೇಕು. ಎರಡು ನಿಮಿಷ ಕೆಲಸ ಮಾಡೋದು ನಮಗೆ ಕಷ್ಟ ಅನಿಸೋದಿಲ್ಲ. ಅದಕ್ಕೆ ನಮ್ಮ ಬಾಡಿ ಮತ್ತು ನಮ್ಮ ಮೈಂಡ್ ಎರಡೂ ಕೂಡ ಸಪೋರ್ಟ್ ಮಾಡುತ್ತೆ. ಆ ಎರಡು ನಿಮಿಷ ಕೆಲಸನ ನಾವು ಈಸಿಯಾಗಿ ಮಾಡ್ತೀವಿ. ಈ ರೀತಿ ಡೈಲಿ ನಾವು ಎರಡು ನಿಮಿಷ ಆ ಕೆಲಸನ ಮಾಡ್ತಾ ಮುಂದುವರಿಸ್ತಾ ಹೋದರೆ ಮುಂದೆ ಆ ಕೆಲಸ ಮಾಡೋದು ನಮಗೆ ಹ್ಯಾಬಿಟ್ ಆಗಿಬಿಡುತ್ತೆ. ಆ ಹ್ಯಾಬಿಟ್ ಆದಮೇಲೆ ಆ ಕೆಲಸ ನಮಗೆ ಹೆಚ್ಚು ಸಮಯ ಆ ಕೆಲಸನ ಮಾಡ್ತಾ ಇರ್ತೀರಿ. ಯಾಕೆ ಅಂದರೆ ನಮಗೆ ಆ ಕೆಲಸ ಮಾಡೋದು ಹ್ಯಾಬಿಟ್ ಆಗೋಗಿರುತ್ತೆ. ಆ ಕೆಲಸ ಮಾಡೋದು ನಮಗೆ ಆಗ ಬೇಜಾರಾಗೋದಿಲ್ಲ. ಡೈಲಿ ಆ ಕೆಲಸನ ನಾವು ಮಾಡ್ತಾ ಇರ್ಬೋದು. ಅದೇ ರೀತಿ ಒಂದು ಎಕ್ಸ್ಪೀರಿಯನ್ಸ್ ಪ್ರತಿಯೊಬ್ಬರ ಲೈಫಲ್ಲೂ ಆಗಿರುತ್ತೆ. ಅದೇನಪ್ಪ ಅಂದರೆ, ಬೆಳಗ್ಗೆ ನಾವು ನಾಲ್ಕು ಗಂಟೆ, ಐದು ಗಂಟೆ ಅಥವಾ ಆರು ಗಂಟೆಗೆ ಏಳಬೇಕಾಗಿರುತ್ತೆ. ಆ ಬೆಳಗಿನ ಜಾವ ಎದ್ದೇಳೋದು ತುಂಬ ಕಷ್ಟ ಆಗಿರುತ್ತೆ. ಅಲಾರಾಮ್ ಹೊಡೆದ್ರು ಅದನ್ನ ಆಫ್ ಮಾಡಿ ನಾವು ಅದೇ ರೀತಿ ಮಲ್ಕೊಳ್ತಾ ಇರ್ತೀರಿ. ಆದರೆ ನೀವು ಎದ್ದ ಮೇಲೆ ಜಸ್ಟ್ ಒಂದು ಎರಡು ನಿಮಿಷ ನಿಮ್ಮ ಮುಖ ತೊಳ್ಕೊಂಡು ಅಥವಾ ವಾಕ್ ಮಾಡಿದಾದಮೇಲೆ ಒಂದು ಎರಡು ನಿಮಿಷ ಆದಮೇಲೆ ನೀವು ಎದ್ದಿದ್ದಾದಮೇಲೆ ಆ್ಯಕ್ಟಿವ್ ಆಗಿರ್ತೀರ. ಆಮೇಲೆ ನಿಮ್ಮ ಕೆಲಸ ನೀವು ಆರಾಮಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀರ. ಈ ರೀತಿಯ ಒಂದು ಎಕ್ಸ್ಪೀರಿಯನ್ಸ್ ಪ್ರತಿಯೊಬ್ಬರಿಗೂ ಆಗಿರುತ್ತೆ. ಅದೇ ರೀತಿ ಅದನ್ನು ನಾವು ನಮ್ಮ ಕೆಲಸದಲ್ಲಿ ಕೂಡ ಅಪ್ಲೈ ಮಾಡಬೇಕು. ನೀವು ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು ಅಂದ್ಕೊಂಡಿರ್ತೀರ, ಅದು ನಿಮ್ಗೆ ಕಷ್ಟ ಅನಿಸ್ತಾ ಇರುತ್ತೆ. ಅದಕ್ಕೆ ಅದು ನಿಮಗೆ ಆ ಒಂದು ಕೆಲಸ ಮಾಡೋದು ನಿಮಗೆ ಹ್ಯಾಬಿಟ್ ಆಗಬೇಕು, ಈಸಿ ಆಗಬೇಕಂದ್ರೆ ಫಸ್ಟ್ ಆ ಕೆಲಸನ ನಾನು ಫಸ್ಟ್ ಡೇ ನಾನು ಬರೀ ಎರಡು ನಿಮಿಷ ಮಾಡ್ತೀನಿ ಅಂತಂದ್ಬಿಟ್ಟು ಶುರು ಮಾಡಬೇಕು. ಈಗ ಪ್ರತಿಯೊಬ್ಬರಿಗೂ ನಾನು ಫಿಸಿಕಲಾಗಿ ಫಿಟ್ಟಾಗಿರಬೇಕು, ಹೆಲ್ದಿಯಾಗಿರಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಅದಕ್ಕೋಸ್ಕರ ವಾಕಿಂಗ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತೀರ. ಆದರೆ ಅದನ್ನು ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಅದಕ್ಕೋಸ್ಕರ ನಿಮಗೆ ಅದು ಹ್ಯಾಬಿಟ್ ಆಗಬೇಕು ಅಂದರೆ ನೀವು ಫಸ್ಟ್ ಬೆಳಗ್ಗೆ ಎದ್ದು ವಾಕಿಂಗ್ ಹೋಗೋದಕ್ಕೆ ಅಥವಾ ಎಕ್ಸಸೈಸ್ ಮಾಡೋದಕ್ಕೆ ಶೂ ಹಾಕ್ಕೊಂಡು ರೆಡಿ ಆಗಬೇಕು. ರೆಡಿ ಆಗಿಬಿಟ್ಟು ನಾನು ಎರಡೇ ನಿಮಿಷ ಇವತ್ತು ವಾಕ್ ಮಾಡ್ತೀನಿ ಅಥವಾ ಎಕ್ಸಸೈಸ್ ಮಾಡ್ತೀನಿ ಅಂತಂದ್ಬಿಟ್ಟು ನೀವು ಡಿಸೈಡ್ ಮಾಡಿ ಅದನ್ನು ಶುರು ಮಾಡಿದರೆ ಎರಡೇ ನಿಮಿಷ ಮಾಡಬೇಕು. ಎರಡು ನಿಮಿಷ ಮಾಡೋದು ಕಷ್ಟ ಅನಿಸಲ್ಲ, ಈಸಿಯಾಗಿರುತ್ತೆ. ಎರಡೇ ನಿಮಿಷ ಮಾಡಬೇಕು. ಇದೇ ರೀತಿ ನೀವು ಒಂದು ವಾರ ಮಾಡಿದಾದಮೇಲೆ ಆ ಎರಡು ನಿಮಿಷ ಆ ಎಕ್ಸಸೈಸು ಅಥವಾ ವಾಕಿಂಗ್ ಮಾಡಿ ನಿಮಗೆ ನಿಲ್ಲಿಸೋದಕ್ಕೆ ಮನಸ್ಸು ಬರೋದಿಲ್ಲ. ಯಾಕಂದರೆ ಎರಡು ನಿಮಿಷ ಡೈಲಿ ನಾನು ವಾಕು ಎಕ್ಸಸೈಸ್ ಮಾಡಿದರೆ ಫಿಸಿಕಲಾಗಿ ಫಿಟ್ಟಾಗಿರೋಕ್ಕಾಗೋದಿಲ್ಲ, ಹೆಲ್ದಿಯಾಗಿರೋಕ್ಕೂ ಆಗೋದಿಲ್ಲ. ಅದೇ ರೀತಿ ನಿಮಗೆ ಎರಡು ನಿಮಿಷ ಆ ಕೆಲಸನ ಮಾಡಿ ನಿಲ್ಸೋಕ್ಕಾಗೋದಿಲ್ಲ, ಅದು ನಿಮಗೆ ಹ್ಯಾಬಿಟ್ ಆಗೋಗಿರುತ್ತೆ. ಅದರಿಂದ ನೀವು ಅದನ್ನು ಕಂಟಿನ್ಯೂಸ್ ಆಗಿ ನೀವು ಅರ್ಧ ಗಂಟೆ ಈಸಿಯಾಗಿ ನೀವು ವಾಕಿಂಗ್ ಮತ್ತು ಎಕ್ಸಸೈಸ್ ಮಾಡ್ಬೋದು. ನೀವು ಅಂದ್ಕೊಂಡಂಗೆ ನೀವು ಫಿಸಿಕಲಿ ಹೆಲ್ದಿಯಾಗಿ ಮತ್ತು ಫಿಟ್ಟಾಗಿರ್ಬೋದು.
ಅದೇ ರೀತಿ ಕೆಲವು ಸ್ಟೂಡೆಂಟ್ಸ್ಗೆ ಏನು ಗೊತ್ತಾ, ಓದೋದೇ ಕಷ್ಟ ಅನಿಸ್ಬಿಟ್ಟಿರುತ್ತೆ. ಆ ಓದೋದೇ ಕಷ್ಟ ಅಂತಂದಾಗ ಏನಾಗುತ್ತೆ, ಬುಕ್ ತೆಗಿಯೋದು ಕೂಡ ಅವ್ರಿಗೆ ಕಷ್ಟ ಆಗಿರುತ್ತೆ. ಆಗ ಏನು ಮಾಡಬೇಕು, ಓದಲೇಬೇಕಾಗುತ್ತೆ. ಆಗ ಆ ಓದೋದನ್ನ ಹ್ಯಾಬಿಟಾಗಿ ಮಾಡ್ಕೊಳ್ಬೇಕಂದ್ರೆ ಏನು ಮಾಡಬೇಕು ಅಂತಂದರೆ, ಮೊದಲಿಗೆ ನೀವು ಎರಡೇ ಎರಡು ನಿಮಿಷ ನಾನು ಓದ್ತೀನಿ ಅಂದ್ಬಿಟ್ಟು ನೀವು ಶುರು ಓದೋದಕ್ಕೆ ಶುರು ಮಾಡಬೇಕು. ಎರಡೇ ನಿಮಿಷ ಓದಿದಾದಮೇಲೆ ನೀವು ನೆಕ್ಸ್ಟ್ ಮುನ್ ಮುಂದೆ ಓದೋದಕ್ಕೆ ಹೋಗಬೇಡ. ಎರಡರಿಂದ ಐದು ನಿಮಿಷ ಓದಿ ಸಾಕು. ಓದಿದಾದಮೇಲೆ ನೀವು ಬುಕ್ಕು ಮುಚ್ಚಿಟ್ಬಿಡಿ. ಒಂದು ಪರ್ಟಿಕ್ಯುಲರ್ ಟೈಮ್, ಈವ್ನಿಂಗ್ ಅಥವಾ ಮಾರ್ನಿಂಗ್, ಈ ಟೈಮ್ಗೆ ನಾನು ಓದ್ತೀನಿ ಅಂತ ಶುರು ಮಾಡಬೇಕು. ಡೈಲಿ ಎರಡರಿಂದ ಐದು ನಿಮಿಷ ಓದಿ. ಒಂದು ಐದು ದಿವಸ ಹತ್ತು ದಿವಸ ನೀವು ಅದನ್ನು ಓದಿದ್ದ ಆದಮೇಲೆ ನಿಮಗೇನಾಗುತ್ತೆ, ಅದು ಓದೋದು ಅನ್ನೋದು ಹ್ಯಾಬಿಟ್ ಆಗಿಬಿಡುತ್ತೆ. ಆ ಓದದೇ ಇರೋರು ನೀವು ಸ್ವಲ್ಪ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದೀರ ಅಂದರೆ ಓದ್ತಾ ಓದ್ತಾ ಅದು ನಿಮಗೆ ಹ್ಯಾಬಿಟಾಗಿ ನೀವು ಈಸಿಯಾಗಿ ಒಂದರಿಂದ ಎರಡು ಅವರ್ ಕಂಟಿನ್ಯೂಸ್ ಆಗಿ ಓದೋ ರೀತಿ ಆಗ್ತೀರ. ಈ ಒಂದು two minutes rule ಅನ್ನೋದು ಆಟೋಮೆಟಿಕ್ ಆಟೋಮಿಕ್ habits ಅನ್ನೋ ಒಂದು ಬುಕ್ಕಲ್ಲಿ ಆ ಥರ ಹೇಳಿದ್ದಾರೆ. ಈ ಎರಡು ನಿಮಿಷ ರೂಲ್ನ ಅಪ್ಲೈ ಮಾಡಿ ನಮ್ಮ ಲೈಫಲ್ಲಿ ನಾವು ಯಾವ ಬೇಕೋ ಆ ಒಂದು ಹ್ಯಾಬಿಟ್ನ ನಾವು ರೂಢಿ ಮಾಡ್ಕೊಳ್ಬೋದು ಅಂತನ್ಬಿಟ್ಟು ಈ ರೀತಿ ನೀವು ಅಪ್ಲೈ ಮಾಡಿ ನಿಮಗೆ ಯಾವುದು ಕಷ್ಟ ಅನಿಸ್ತಾ ಇರುತ್ತೋ ಆ ಕೆಲಸ ಮಾಡೋದಕ್ಕೆ ಈ ರೂ ಈ ಒಂದು ಟೂ ಮಿನಿಟ್ಸ್ ರೂಲ್ನ ಅಪ್ಲೈ ಮಾಡಿ ನೋಡಿ, ನಿಮ್ಮ ಲೈಫಲ್ಲಿ ಏನು ಚೇಂಜಸ್ ಆಗ್ತಾ ಇರುತ್ತೋ ನೀವೇ ಗಮನಿಸ್ಬೋದು. ಇನ್ನು ಕೆಲವು ಜನ ಇರ್ತಾರೆ, ಒಂದು ಗೋಲ್ನ ಏನಾದರೂ ಒಂದು ಸೆಟ್ ಮಾಡ್ತಾರೆ, ಆ ಗೋಲ್ನ ನಾವು ರೀಚ್ ಆಗಲೇಬೇಕು ಅಂತ ಅಂದ್ಬಿಟ್ಟು ತುಂಬ ಜೋಶಾಗಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ವಲ್ಪ ದಿನ ಆದಮೇಲೆ ಆ ಜೋಶ್ ಅನ್ನೋದು ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಆಗಲೂ ಕೂಡ ಮತ್ತೆ ನೀವು ರೀಸ್ಟಾರ್ಟ್ ಮಾಡೋಕ್ಕೆ ಈ ಒಂದು ಟೂ ಮಿನಿಟ್ಸ್ ರೂಲ್ನ ಅಪ್ಲೈ ಮಾಡಬೇಕು. ನಾನು ಮತ್ತೆ ನನ್ನ ಗೋಲ್ಗೋಸ್ಕರ ನಾನು ಡೈಲಿ ನಾನು ಎರಡು ನಿಮಿಷ ಆ ಗೋಲ್ಗೆ ಸಂಬಂಧಪಟ್ಟಂಗೆ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೀವು ಮತ್ತೆ ಅದನ್ನು ರೀಸ್ಟಾರ್ಟ್ ಮಾಡಿ. ನೀವು ಸ್ಟಾರ್ಟಿಂಗ್ ಬರೀ ಎರಡೇ ನಿಮಿಷ ಮಾಡಬೇಕು. ಎರಡು ನಿಮಿಷ ಕೆಲಸ ಮಾಡೋದು ನಮಗೆ ಯಾವುದೇ ರೀತಿ ಕಷ್ಟ ಅನಿಸೋದಿಲ್ಲ. ನಮ್ಮ ಮೈಂಡಿಗೂ ಅಷ್ಟೇ, ಎರಡು ನಿಮಿಷ ಆದಮೇಲೆ ನಾನು ಈ ಕೆಲಸನ ಸ್ಟಾಪ್ ಮಾಡ್ತೀನಿ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಸೊ ಆ ಎರಡು ನಿಮಿಷ ಕೆಲಸ ಮಾಡೋದಕ್ಕೆ ನಿಮ್ಮ ಮೈಂಡು ಬಾಡಿ ಎರಡೂ ಕೂಡ ಸಪೋರ್ಟ್ ಮಾಡುತ್ತೆ. ಈ ರೀತಿ ನೀವು ಮಾಡ್ತಾ ಹೋದರೆ ನಿಮಗೆ ಆ ದಿನೇ ದಿನೇ ಒಂದು ಐದು ದಿವಸ ಹತ್ತು ದಿವಸ ಆದಮೇಲೆ ನಿಮ್ಮ ಗೋಲ್, ಯಾರಿಗೇ ಆಗಲಿ ಒಂದು ಗೋಲ್ನ ಸೆಟ್ ಮಾಡಿದಾದಮೇಲೆ ಅದರ ರೀಚ್ ಆಗಲೇಬೇಕು ಅನ್ನೋದು ಇರುತ್ತೆ. ಆದರೆ ಆ ಕೆಲಸನ ಮುಂದೂಡುವ ಒಂದು ಅಭ್ಯಾಸ ನಿಮ್ಗೇನು ಬೆಳೆಯುತ್ತಲ್ಲ ಅದರಿಂದ ನೀವು ಅದು ಸ್ಟಾಪ್ ಮಾಡಿರ್ತೀರ. ಮತ್ತೆ ಅದನ್ನು ನೀವು ರೀಸ್ಟಾರ್ಟ್ ಮಾಡಿ ಐದು ದಿವಸ ಹತ್ತು ದಿವಸ ಎರಡು ನಿಮಿಷ ನನ್ನ ಗೋಲ್ಗೋಸ್ಕರ ನಾನು ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೀವು ಮಾಡೋದು ಮುಂದುವರಿಸಿದ್ರೆ ಒಂದು ಐದು ಹತ್ತು ದಿವಸ ಆದಮೇಲೆ ನೀವು ನಿಮ್ಮ ಗೋಲ್ಗೋಸ್ಕರ ಅರ್ಧ ಗಂಟೆ ಒಂದು ಗಂಟೆ ಆರಾಮಾಗಿ ಕೆಲಸ ಮಾಡೋದು ನಿಮಗೆ ಹ್ಯಾಬಿಟ್ ಆಗಿಬಿಡುತ್ತೆ. ಈ ಆಟೋಮೆಟಿಕ್ ಆಟೋಮಿಕ್ ಹ್ಯಾಬಿಟ್ ಆ ಬುಕ್ಕಲ್ಲಿ ಕೂಡ ಅದೇ ಹೇಳ್ತಾರೆ. ಯಾಕಂದರೆ ನಮಗೆ ಆ ಮಾಡಬೇಕು ಅನ್ನೋ ಕೆಲಸನ ಮುಂದೂಡೋ ಒಂದು ಪ್ರವೃತ್ತಿ, ಆ ಅಭ್ಯಾಸ, ಆ ಹವ್ಯಾಸ ಅನ್ನೋದು ನಮ್ಮಲ್ಲಿ ಬೆಳೆದ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾವು ಆ ಕೆಲಸನ ಮುಂದೂಡ್ತಾನೆ ಹೋಗ್ತಾ ಇರ್ತೀರ. ಅದೇ ರೀತಿ ಆ ಕೆಲಸ ಮಾಡುವ ಒಂದು ಅಭ್ಯಾಸ, ಈ ಎರಡು ನಿಮಿಷದಿಂದ ಆ ಕೆಲಸ ಮಾಡುವ ಒಂದು ಹ್ಯಾಬಿಟ್ನ ನೀವು ನಿಮ್ಮಲ್ಲಿ ಬೆಳೆಸ್ಕೊಂಡಿದ್ದೀರಾ ಅಂದರೆ ಅದು ದಿನೇ ದಿನ ಕ್ರಮೇಣ ನಿಮಗೆ ಆ ಕೆಲಸ ಮಾಡೋದಕ್ಕೆ ತುಂಬ ಆಸಕ್ತಿ ಇರುತ್ತೆ. ಆ ಕೆಲಸ ಮಾಡಿದರೆ ನಿಮಗೆ ಟಯರ್ಡ್ ಅಥವಾ ಸುಸ್ತು ಅನ್ನೋದು ಏನು ಅನಿಸೋದಿಲ್ಲ, ತುಂಬ ಆ್ಯಕ್ಟಿವಾಗಿ ಆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀರ. ಯಾಕೆಂದರೆ ಅದು ನಿಮಗೆ ಹ್ಯಾಬಿಟ್ ಆಗಿಬಿಟ್ಟಿರುತ್ತೆ. ಅದೇ ರೀತಿ ನಮ್ಮ ಮೈಂಡ್ ಅನ್ನೋದು ಅಷ್ಟೇ, ಮೈಂಡ್ ಸ್ವಿಂಗ್ ಆಗ್ತಾ ಇರುತ್ತೆ. ಅಂದರೆ ಒಂದು ಸ್ವಲ್ಪ ಹೊತ್ತು ಖುಷಿಯಾಗಿರುತ್ತೆ, ಸ್ವಲ್ಪ ಹೊತ್ತು ದುಃಖದಲ್ಲಿರುತ್ತೆ, ಈ ರೀತಿ ಆಗ್ತಾ ಇರುತ್ತೆ. ಕೆಲವ್ರು ಏನು ಗೊತ್ತಾ, ತುಂಬ ಕೆಲವು ಡಿಪ್ರೆಷನ್ ಮೂಡ್ಗೆ ಹೋಗಿರುತ್ತೆ. ಅದನ್ನು ಕೂಡ ಈ ಒಂದು ಎರಡು ನಿಮಿಷ ರೂಲ್ ಅಪ್ಲೈ ಮಾಡಿ ನೀವು ಆ ಒಂದು ಆ ಡಿಪ್ರೆಷನಿಂದ ಹೊರಗಡೆ ಬರ್ಬೋದು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ಅದನ್ನು ಇನ್ನೊಂದು ವೀಡಿಯೋದಲ್ಲಿ ಡೀಟೇಲಾಗಿ ಮಾಡಿ ಹೇಳ್ತೀನಿ. ನಾವು ಒಂದು ಡಿಪ್ರೆಷನ್ ಮೂಡಿಂದ ಹ್ಯಾಪಿ ಮೂಡ್ಗೆ ಯಾವ ರೀತಿ ಬರೋದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.